ಬಸವಣ್ಣವರಂತ ದೇವರೆಲ್ಲದಾನ ಮಾಡುವ ನೀಡುವ ಭಕ್ತನ ಕಂಡಡೆ ನಿಧಿ ನಿಧಾನವ ಕಂಡಂತಾಯಿತು. ಏನು ದೇವರು ದೇವರು ಅಂದ್ರೆ ಬರೇ ಗುಡಿಯೊಳಗದಾನಂತಲ್ಲ, ಏನು ದುಡ್ದಾನ ಸಮಾಜಕ್ಕಾಗಿ ದುಡಿಯುವುದು, ದುಡಿದಿದ್ರೊಳಗೊಂದಿಷ್ಟು ಸಮಾಜಕ್ಕೆ ಹಂಚಿ ಸಂತೋಷ ಪಡುವ ಮನುಷ್ಯನ ಹೃದಯದೊಳಗೆ ದೇವರದಾನ. ಅವನ ಮುಖ ನೋಡಿದ್ರೆ ಸಾಕು, ಕೂಡಲ ಸಂಗಮನನ್ನು ನೋಡಿದಷ್ಟು ಸಂತೋಷ. ಹೀಗೆ ಬದುಕುವುದು ಅಂಥ ಜನ ಇಲ್ಲೆಲ್ಲ ಇದ್ದಾರೆ. ನಿಮ್ಮ ಪ್ರೇರಣೆಯಿಂದ ಈ ಜಾತ್ರೆ ಇಷ್ಟು ದೊಡ್ಡದಾಗಿ ಬೆಳೀತಿದೆ, ಸದಾ ಬೆಳಿಬೇಕು. ನನಗೆ ಜಾತ್ರೆ ಅಂದ್ರೆ ಏನೂ ಇಲ್ಲ, ನೀವು ಸಂತೋಷ ಪಟ್ರಿ ಅಂದ್ರೆ ಅದೇ ಜಾತ್ರೆ. ನಮಗೇನು ತೇರು ಎಳೆದದು ಮುಖ್ಯ ಅಲ್ಲ, ನಿಮಗೆ ಜಾತ್ರೆ ಅದು ಅಷ್ಟೆ. ನೀವು ಸಂತೋಷವಾಗಿ ಜಾತ್ರೆ ಮಾಡೋದು, ಆನಂದವಾಗಿ ಉಣ್ಣೋದು, ಆನಂದವಾಗಿದ್ರಿ ಅಂದ್ರೆ ನಿಮಗೆ ಒಂದೇ ತೇರು ಅಷ್ಟೇ. ನೀವು ಸಂತೋಷವಾಗಿದ್ರಿ ಅಂದ್ರೆ ನಿಮ್ಮ ಮುಖದೊಳಗೆ ಲಕ್ಷ ಲಕ್ಷ ತೇರುಗಳು ನನಗೆ ಕಾಣ್ತಾವಷ್ಟೆ. ನಿಮ್ಮ ಸಂತೋಷವೇ ಜಾತ್ರೆ. ಗವಿಸಿದ್ಧನಲ್ಲಿ ನನ್ನ ಪ್ರಾರ್ಥನೆ, ಈ ನಾಡಿನ ಭಕ್ತರೆಲ್ಲ ಸುಖಿಗಳಾಗಲಿ, ಅವರು ಸಂತೋಷವಾಗಿರಲಿ, ಆ ದಿವ್ಯ ಶಕ್ತಿ ಗವಿಸಿದ್ಧ ಅವರಿಗೆಲ್ಲ ಅನುಗ್ರಹಿಸಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಶರಣ ಶರಣ. ಮದ್ದು ಸುಡೋದೊಂದು ನೋಡ್ತೀರೇನು? ಅದು ಒಂದು ನೋಡಿ ಮೆಲ್ಲಕ್ಕೆ ಹೋಗ್ರಿ ಪ್ರಸಾದಕ್ಕೆ, ಅವಸರ ಮಾಡಬೇಡ್ರಿ. ಎಲ್ಲ ಅಲ್ಲಿ ರೆಡಿ ಮಾಡಿ ಇಟ್ಟಾರ, ನಾ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡಾಗ ಕುಂತಿರ್ತೀನಿ ನಿಮ್ಮ ಸಲುವಾಗಿ. ನೀವು ಒಟ್ಟ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ ಅದ್ರ ಬಗ್ಗೆ. ಎಲ್ಲ ಐತಿ, ನಾನು ಬರ್ತೀನಿ, ಸಮಾಧಾನದಿಂದ ಹೋಗ್ರಿ, ಅವಸರ ಮಾಡಬೇಡ್ರಿ. ಅಲ್ಲಿ ಲೈನ್ ಪ್ರಕಾರ ಹೋಗಬೇಕು. ನಿಮ್ಮ ಮದ್ದು ಸುಡೋದು ಮುಗಿದ ಮೇಲೆ ಸಾವಕಾಶವಾಗಿ ಹೋಗಿ ಪ್ರಸಾದ ತೊಗೊಂಡು ಒಂದು ನಿಮಿಷ ಕೇಳಿ. ದಯವಿಟ್ಟು ಇನ್ನೊಂದು ಪ್ರಾರ್ಥನೆ ಏನು ಅಂದ್ರೆ, ರಾತ್ರಿ ಹೋಗ್ತಿರ್ತೀರಿ, ಸಮಾಧಾನದಿಂದ ಸಾವಕಾಶವಾಗಿ ತಾವೆಲ್ಲ ಹೋಗಬೇಕು. ಇದು ಪ್ರಾರ್ಥನೆ. ಶರಣು ಶರಣಾರ್ಥಿ.